ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಇದೊಂದು Hyundai i ಟ್ವೆಂಟಿನಾ ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡೋದೆಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹನ್ನೆರಡು ಮಾಡಲು, ಹದಿಮೂರು ಮಾಡಲು.
ಹದಿಮೂರು. Owner?
Second owner sir.
Documents running ಇದೆ ಗಾಡಿದು?
ಹೌದು ಸರ್, ರನ್ನಿಂಗ್ ಐತೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ನಾಲ್ಕು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಆಗಿದೆ ಸರ್, ಒಂದು eighty six thousand recorded, showroom history.
Eighty six recorded ಆಯ್ತು.
ಹ್ಞೂ ಹ್ಞೂ
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
A C, power steering, two door power window, four door power window, central lock, sports version ಅದು.
ಸ್ಪೋರ್ಟ್ಸ್ ವೇರಿಯಂಟ್ ಇದು?
ಹ್ಞೂ.
ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿಲ್ಲ ಗಾಡಿಗೆ?
ಇಲ್ಲ, ಸ್ಟಾಕಲ್ಲೇ ಐತೆ.
ಸ್ಟಾಕಲ್ಲಿ.
Petrol variant, automatic.
Automatic ಇದು?
ಹ್ಞೂ.
ಪೆಟ್ರೋಲ್ ಕೊಡುತ್ತೆ. ಮೈಲೇಜ್ ಎಷ್ಟು ಕೊಡುತ್ತೆ ಪೆಟ್ರೋಲ್ ಇದು?
ಮೈಲೇಜ್ ನಿಮಗೆ ಹದಿನೇಳು ಬರುತ್ತೆ.
ಒಂದು ಹದಿನೇಳು ಕೊಡುತ್ತೆ.
ಹದಿನೇಳು ಹದಿನೆಂಟು ಬರ್ಬೋದು.
ಯಾವುದೇ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಯಾವುದಿಲ್ಲ.
ಲೋನ್ ಯಾವುದಿಲ್ಲ.
ಹ್ಞೂ ಹ್ಞೂ.
ಬಾಡಿ ಲೈನಲ್ಲಿ ನೀಟಾಗಿ ಐತಲ್ಲ, ಡೆಂಟ್ ಸ್ಕ್ರಾಚಸ್ ಏನಿಲ್ಲ?
ಹ್ಞೂ, ಜನ ಚೆನ್ನಾಗೈತೆ.
ಒರಿಜಿನಲ್ ಪೇಂಟಲ್ಲಿ ಐತಲ್ಲ?
ಹ್ಞೂ, ಒರಿಜಿನಲ್ ಪೇಂಟಲ್ಲಿ ಐತೆ.
ಲೊಕೇಶನ್ ಬೈ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಆ ಗಾಡಿಗೆ
ಹ್ಞೂ.
ಎರಡು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾಯಿದ್ದೀವಿ.
ಎರಡು ತೊಂಬತ್ತೈದು.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಗಾಡಿ ಕೊಡ್ತೀವಿ.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಲೋನ್ ಏನಾರು ಸಿಗುತ್ತಾ ಗಾಡಿಗೆ?
ಹ್ಞೂ, ಸಿಗುತ್ತೆ.
ಲೋನ್ ಸಿಗುತ್ತೆ. ಎರಡು
ಕಣ್ಮುಚ್ಚಿ ಸಿಗುತ್ತೆ. ಎರಡು ಲಕ್ಷ ಲೋನೇ ಆಗುತ್ತೆ ಬೇಕಾದ್ರೆ.
ಎರಡು ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಎರಡು ತೊಂಬತ್ತೈದು ಹೇಳ್ತಾರೆ, ಒಂದು ಐದು ಸಾವಿರ ಬಿಟ್ಟು ಒಂದು ಎರಡು ತೊಂಬತ್ತಕ್ಕೆ ಫೈನಲ್ ಆಗುತ್ತೆ. ಲೋನ್ ಆಪ್ಷನ್ ಐತೆ.
ಹ್ಞೂ.
ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಅಲ್ಲ ಗಾಡಿ ಇರೋದು?
ಹ್ಞೂ.
Hyundai i twenty sports variant.
ಹ್ಞೂ.
Okay okay bye, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.